ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲ ಹೇಗಿದ್ರ? ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡ್ತಾ ಇದ್ದೀವಿ. ಇದು ಸಂಡೇ ವ್ಲಾಗು. ಇವಾಗ ಆಲ್ಮೋಸ್ಟ್ ಮಧ್ಯಾಹ್ನ ಆಗಿದೆ, ಇವಾಗ ಶುರು ಮಾಡಿದ್ದೀನಿ. ಈ ವ್ಲಾಗ್ ಇವತ್ತೇ ಬರುತ್ತೆ ನಿಮಗೆ ಸಂಜೆ ನೋಡಿ. ಹಾಯ್ ಮಕ್ಕಳ, ನಿಮಗೆ ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ ಮಕ್ಕಳ?
ಏನಿಲ್ಲ.
ಯಾರು ಇಷ್ಟ ಇಲ್ವಾ? ಯಾಕೆ?
ಹೆಸ್ರು ಹೇಳ್ತೀವಿ ಇಷ್ಟ ಅಂತ ಹೇಳ್ತೀವಿ, ಯಾರು ಇಷ್ಟ ಅಂತ?
ಹೆಸರು ಹೇಳ್ತೀವಿ. ಹಾ, ಅದ್ರಲ್ಲಿ ಒಬ್ರ ಹೆಸರು ಹೇಳ್ತೀಯಾ?
ಭಯ ಭಯ.
ಯಾಕೆ?
ಇಷ್ಟ.
ನೀನ್ ಏನ್ ಮಾತಾಡ್ತೀನಿ ನಂಗೊಂದು ಅರ್ಥ ಆಯ್ತಲ್ಲ ಮಗನೇ. ಬಿಗ್ ಬಾಸ್ ನೋಡ್ತೀಯ ತಾನೆ ನೀನು?
ಭಯ ಭಯ.
ಭವ್ಯ ಅಂತವನೇ, ಭಯ ಭಯ ಅನ್ಕೋತಾ ಇದೀನಿ ನಾನು. ಭವ್ಯ ಅಲ್ಲೇ ಆಚೆ ಹೋದ್ಲು ಮಗನೇ. ಇವಾಗಿರೋದು ಹನುಮಂತು, ಮೋಕ್ಷಿತ, ತ್ರಿವಿಕ್ರಮು, ಮಂಜು ಅಷ್ಟೇ ತಾನೆ, ರಜತ್.
ಹ್ಮ್.
ಇಷ್ಟ ಜನದಲ್ಲಿ ಯಾರಿಷ್ಟ?
ರಜತು, ಮಂಜ, ಆಮೇಲೆ ತ್ರಿವಿಕ್ರಮ,
ಅವನ್ ಮಂಜ ಅನ್ನೋಕೋಗ್ ಮಂಗ ಅಂದ್ಬಿಡ್ತಾನ ಆಮೇಲೆ, ನನ್ಗದೇ ಭಯ.
ಮಂಜನ್ನು.
ಹ್ಮ್ ಸೊ ಇವತ್ತು ಗ್ರ್ಯಾಂಡ್ ಫಿನಾಲೆ ಇದೆಲ್ಲ ಗಾಯ್ಸ್, ಯಾರು ಗೆಲ್ಬೋದು ನಿಮ್ಮ ಪ್ರಕಾರ ಕಮೆಂಟ್ ಹಾಕಿ.
ಮಂಜಣ್ಣ.
ಆಪಲು.
ಯಾರು ಗೆಲ್ಬೇಕು, ಯಾರು ಗೆಲ್ತಾರೆ ಅನ್ಸುತ್ತೆ? ನಮ್ಮ ನವಿಯವ್ರನ್ನ ಕೇಳೋಣ ಬನ್ನಿ. ನಾಲ್ಕು ತಿಂಗಳಿಂದ ಬಿಗ್ ಬಾಸ್ ನೋಡ್ಕೊಂಡ್ ಬರ್ತಾ ಇದ್ದಿದ್ದಾನೆ.
ಹ್ಮ್
ನಿಂಗೆ ಯಾರು ಇಷ್ಟ ಆಗಿದ್ದಾರೆ, ಯಾರು ಕಷ್ಟ ಆಗಿದ್ದಾರೆ, ಯಾರು ಫೈನಲ್ಲಿಗೆ ಬರಬೇಕಿತ್ತು, ಯಾರು ಬಂದಿರೋರು ಇಷ್ಟ ಇಲ್ಲ, ಯಾರು ಕಪ್ ಗೆಲ್ತಾರೆ, ಯಾರು ಕಪ್ ಗೆಲ್ಲಲ್ಲ, ಕಮೆಂಟ್.
ಫಸ್ಟ್ ನೀನ್ ಹೇಳ, ಆಮೇಲೆ ನಾನು ಹೇಳ್ತೀನಿ.
ನಮ್ಮ ಕಡೆಯಿಂದ ನಾವು ಕ್ವಶನ್ ಕೇಳಿದ್ರೆ ನೀವು ಆನ್ಸರ್ ಮಾಡಿ.
ಏನು ಗೊತ್ತಾ ಗೈಸ್, ನನ್ನ ಆಪೋಸಿಟೇ ಯಾವಾಗ್ಲೂ ಇರ್ತಾರಲ್ವಾ, ನಾನು ಇವ್ರ ಆಪೋಸಿಟ್ ನೋಡ್ತೀನಿ, ಯಾರ್ ಸರಿ ಹೇಳ್ತಾರೆ ಯಾರ್ ತಪ್ಪು ಹೇಳ್ತಾರೆ ಅದ್ರ ಮೇಲೆ ಡಿಸೈಡ್ ಮಾಡ್ತೀನಿ. ಫಸ್ಟ್ ಏನ್ ಹೇಳಿ?
ಇಲ್ಲ, ನೀನು ಹೇಳಿದ್ಕೆ ನಾನು ಆನ್ಸರ್ ಮಾಡ್ತೀನಿ.
ನನ್ನ ಆಪೋಸಿಟೇ ನಿಂತ್ಕೊತಾರೆ ಇವರು, ನಾನು ಏನೇ ಮಾಡಿದ್ರು.
ಇಲ್ಲ ಇಲ್ಲ, ನಿನ್ನ ಪರವಾಗಿ ನಿಂತ್ಕೋತೀನಿ.
ಇಲ್ಲ, ಫಸ್ಟ್ ನೀನ್ ಹೇಳು, ಆಮೇಲೆ ನಾನು ಹೇಳ್ತೀನಿ.
ಸೊ ನನಗೆ ಮಂಜಣ್ಣ ಅಂದ್ರೆ ತುಂಬಾ ಇಷ್ಟ. ಮಂಜಣ್ಣ ಗೆಲ್ಬೇಕು.
ಇಲ್ಲ, ನಾನು ಆತರ ಹೇಳ್ತಾನೆ ಇರ್ಲಿಲ್ಲ, ನನ್ ತರ ಡೈಲಾಗ್ ಹೊಡಿಯಕ್ಕೆ ಅಲ್ಲಿ
ಮತ್ ಯಾಕೆ ನಗಾಡ್ತಾ ಇದೀಯಾ?
ಏನೋ ಅದೊಂಥರ ಮಂಜಣ್ಣ ಅಂದ್ರೆ ಇಷ್ಟ, ಆ ತರ ನಾನು ಯಾವತ್ತೂ ಮಾತಾಡೋದಿಲ್ಲ, ಯಾವಾಗ್ಲೂ ಗತ್ತಾಗೆ ಮಾತಾಡ್ತೀನಿ,
ಮಂಜಣ್ಣ ಚೆನ್ನಾಗಿ ಗೇಮ್ ಮಾಡ್ಕೊಂಡ್ ಬಂದಿದ್ದಾರೆ, ಗ್ರೇ ಹುಡುಕಿದ್ದಾರೆ,
ಆ ತರ ಎಲ್ಲ ಮಾತಾಡ್ತಿದ್ದಿಲ್ಲ. ಏನಂದ್ರೆ ಗೈಸ್, ಆ ಏನಂದ್ರೆ ಮೋಕ್ಷಿತ ಅಂದ್ರೆ ನಂಗೆ ತುಂಬಾ ಇಷ್ಟ, ಹೊರ್ಗಡೆನುವೆ ತುಂಬಾ ಇಷ್ಟ.
ಇಷ್ಟ ದಿನ ಕಷ್ಟಪಟ್ಟಿದ್ದಾರೆ,
ಅಂದ್ರೆ ಬಿಗ್ ಬಾಸಿಗೆ ಹೋಗಿ ಗೆಲ್ಲೋದು ಇಷ್ಟ ಆಯ್ತಲ್ಲ, ಯಾಕೆಂದ್ರೆ ಅವ್ರು ಫಸ್ಟ್ ಇಂದ ಏನು ಮಾಡೇ ಇಲ್ಲ, ಲಾಸ್ಟ್ ವರೆಗೂ ಬಂದವಳು ಅಂದ್ರೆ ಅದು ಗ್ರೇಟು. ದೇವ್ರು ಅವ್ರ ಕಡೆ ಇದ್ದಾರೆ, ಫ್ಯಾನ್ಸ್ಗಳು ಅಂದ್ರೆ ಪಾರು ಧಾರಾವಾಹಿಯಿಂದ ಫ್ಯಾನ್ಸ್ಗಳು ಜಾಸ್ತಿ ಇರ್ಬೋದು. ಆ ಧಾರಾವಾಹಿ ನಾನು ನೋಡ್ತೀನಿ, ನಂಗೂ ಇಷ್ಟ ಅವರು.
ಟಾಸ್ಕ್ ಎಲ್ಲ ತುಂಬಾ ಚೆನ್ನಾಗಿ ಆಡಿದ್ದಾರೆ ಭವ್ಯ. ಆಚೆನೆ ಬಂದು ನೆನ್ನೆ.
ಹ್ಞೂ ನನ್ಗೂ ಅದೇ ಇದಿರೋದು. ಫಸ್ಟಿಂದ ಮೈಕೈ ಹೊಡ್ಕೊಂಡು ಎಷ್ಟು ಕಷ್ಟ ಪಡ್ಕೊಂಡು ಟಾಸ್ಕ್ ಎಲ್ಲ ಆಡ್ಕೊ ಬಂದಿದ್ದಾರೆ, ಅಂಥವ್ರು ಒಳಗಡೆ ಇಲ್ಲ, ಏನೂ ಹಾಡ್ದೇ ಇದ್ದವ್ರು ಒಳಗಡೆ ಅವರಲ್ಲ ಅನ್ನೋದು ನನಗೆ ಬೇಜಾರಷ್ಟೇ.
ಇನ್ನೊಂದೇನು ಗೊತ್ತಾ, ಬಿಗ್ ಬಾಸ್ ಅಲ್ಲಿ ಟಾಸ್ಕ್ ಒಂದೇ ಅಲ್ಲ, ಅದರಿಂದ ಮೋಕ್ಷಿತ ಇಲ್ಲಿವರೆಗೂ ಇದ್ದಾರೆ. ಮೋಕ್ಷಿತಂಗೆ ಫ್ಯಾನ್ಸ್ ತುಂಬಾ ಜಾಸ್ತಿ. ಇನ್ಸ್ಟಾಗ್ರಾಮ್ ಅಲ್ಲಿ ಏಳು ಲಕ್ಷ ಜನ ಫಾಲೋವರ್ಸ್ ಇದ್ದಾರೆ.
ಟಾಸ್ಕ್ ಒಂದಲ್ಲ ಅವಳು ಏನ್ ಮಾಡೋಳೆ ಅರ್ಥ ಆಯ್ತಾ ಅರ್ಥ ಆಯ್ತಾ ಅನ್ನೋದ್ ಬಿಟ್ಟು ಏನೂ ಇಲ್ಲ.
ವ್ಯಕ್ತಿತ್ವ
ಒಂದ್ ಸಾಂಗು ಅದು ಇದು ಯಾರ ಕೆಟ್ಟದ್ ಬಯಸಿಲ್ಲ, ಯಾರು ಬಯಸಿಲ್ಲ ಅಷ್ಟ ಕೆಟ್ಟದ.
ಇನ್ನೊಬ್ರು ಕೆಟ್ಟದ್ ಬಯಸಿಲ್ವಲ್ಲ. ಭವ್ಯ ಅಂದೇನ್ ಗೊತ್ತಾ ಪ್ರಾಬ್ಲಮ್?
ಏನಾರ ಹೊಡೆದ್ಬಿಟ್ಟು ಏನಾರ ಬಂದ್ ಆ ತರ ಅಲ್ಲ, ತುಂಬಾ ಗಾಯ ಆಗಂಗ್ ಹೊಡೆದ್ಬಿಟ್ಟವ್ರ, ಕೆಟ್ಟದ ಅದು.
ಭವ್ಯ ಹೊಡೆದ್ಲಲ್ಲ, ಕೈ ಮಾಡಬಾರ್ದು ಅನ್ನೋದೇ ಇರೋದು,
ಅದು ಬಂದ್ಬಿಡುತ್ತೆ ಅವ್ರಿಗೂ ಅವ್ರು ಕದೀತವ್ರೆ. ಅಂದ್ರೆ ಅವಳು ಎಲ್ಲಾರ್ಕಿಂತ ಚಿಕ್ಕ ಏಜ್ ಅವಳ್ದು.
ಚೈಲ್ಡ್ ಬುದ್ಧಿ ಅಂತಾನೆ. ಹಾ,
ಆ ಅವಳು ಚಿಕ್ಕೋಳಾಗ ಅಷ್ಟು ಜನದ ಮಧ್ಯೆ ಅವಳಲ್ಲ. ಅಂದ್ರೆ ನಾನು ಅವಳೇ ಗೆಲ್ಬೇಕು ಅಂತ ಏನಿಲ್ಲ ಗೈಸ್, ಅವಳು ಇಷ್ಟ ಅಂತಾನು ಏನಿಲ್ಲ ನಂಗೆ. ಅಂದ್ರೆ ಏ ಬೆಟರ್ ಅಂತ ನಾನು ಹೇಳ್ತಿರೋದು.
ಮೋಕ್ಷಿತಗಿಂತ ಭವ್ಯ ಬೆಟರ್ ಅಂತ ಇವಳು ಹೇಳ್ತಾ ಇರೋದು.
ಯಾಕೆಂದ್ರೆ ಅವಳು ಗೇಮಲ್ಲಿ ಆಡೋಳೆ, ಪ್ರತಿ ಒಂದ್ ಗೇಮಲ್ಲೂ.
ನನಗೆ ಭವ್ಯಗಿಂತ ಮೋಕ್ಷಿತನೇ ಬೆಟರ್ ಅಂತ ನನ್ಗನ್ಸುತ್ತೆ.
ಅಂದ್ರೆ ಮೋಕ್ಷಿತ ನನ್ ಮೋಕ್ಷಿತನೇ ಇಷ್ಟ ಗೈಸ್. ಆದ್ರೆ ನಂಗೆಲ್ಲ ಇದ್ರಲ್ಲಿ ಅವಳು ಇಷ್ಟ ಆಯ್ತಲ್ಲ, ಯಾಕೆಂದ್ರೆ ಏನು ಆಡ್ಕೊ ಬಂದಿಲ್ಲ.
ಟಾಸ್ಕ್ ಎಲ್ಲ ಆಡೇ ವಿನ್ ಆಗ್ತಾಳೆ. ಅವಳು ಆಡ್ತಿದ್ದ ಅವತಾರ, ಈಗ ಅಣಗಿಸ್ಕೊಳ್ಳೋದು ಒಬ್ರನ್ನ, ಈಗ ಯಾರೋ ಮಾತಾಡ್ತಾ ಇದ್ರೆ ಅಲ್ಲಿ ಒಂಥರ ಕೋಳಿ ತರ ಕೂಗೋದು,
ಹ್ಮ್ ಅವ್ನ್ ಟಾಂಗ್ ಕೊಡೋದು ಒಂಥರ ಆ ಅಂತ ಅನ್ನೋದು.
ಅದೆಲ್ಲ ಇಷ್ಟ ಆಗಲ್ಲ ಜನಗಳಿಗೆ. ಸೊ ಅದೆಲ್ಲ
ಹ್ಮ್ ಅದೆಲ್ಲ ಇಷ್ಟ ಆಗಲ್ಲ. ಅಂದ್ರೆ ಅವಳು ಅಷ್ಟೊಂದು ಆಡ್ಕೊ ಬಂದವಳಲ್ಲ, ಅದಕ್ಕೆ ನಾನು ಹೇಳ್ತಿರೋದು. ಅಂದ್ರೆ ತುಂಬಾ ಜನ ಆಡೋರಪ್ಪ. ಅರೆ ಹ್ಮ್ ಹ್ಮ್
ಭವ್ಯನ್ ಬಿಟ್ಟಾಕು, ಭವ್ಯ ಹೋಗಾಯ್ತು ಮನೆಗೆ, ಮೋಕ್ಷಿತ ಆಯ್ತು. ನೆಕ್ಸ್ಟ್ ರಜತ್.
ಅರ ನಾನೇನು ಮಾತಾಡಲ್ಲ ರಜತ್ ಬಗ್ಗೆ.
ರಜತ್ಗೂ ಚೆನ್ನಾಗಿ ಆಟ ಆಡ್ತಾ ಇದ್ರೆ, ಮಾತೊಂದು ಸರಿ ಇರಲಿಲ್ಲ ಕೆಲವೊಂದು ಟೈಮು, ಪರವಾಗಿಲ್ಲ ಬೆಟರು. ಐವತ್ತು ದಿನದ ಆದ್ಮೇಲೆ ಬಂದ್ರೂ ಚೆನ್ನಾಗಿ ಆಡಿದ್ದಾರೆ ರಜತ್ ಅವರು. ಫೈನಲ್ಲಿ ಟಾಪ್ ಫೈವಲ್ಲಿ ಓಕೆ, ಅದು ಅವ್ರಿಗೇನು ಕಪ್ಪು ಗೆಲ್ಲಕ್ಕೆ ಕಾಣಿಸ್ತಾ ಇಲ್ಲ ಅವರು. ನೆಕ್ಸ್ಟ್ ಮಂಜಣ್ಣ ಗೈಸ್. ಮಂಜಣ್ಣ ಇದುವರೆಗೂ ಚೆನ್ನಾಗಿ ಆಡ್ಕೊಂಬಂದಿದ್ದಾರೆ ಗೇಮ, ಮಧ್ಯದಲ್ಲೆಲ್ಲ ಸ್ವಲ್ಪ ವೀಕ್ ಆಗ್ಬಿಟ್ಟಿದ್ರು ಗೌತಮಿಯಿಂದ. ಸೊ ಅವ್ರು ಹೊರಗಡೆ
ಗೌತಮಿ ಏನಂತೇನು ಹೇಳಕ್ಕಾಗಲ್ಲ.
ಅವರೇ ಅವರೇ ಮಂಜಣ್ಣನೇ ಹೇಳ್ಕೊಂಡಿದ್ದಾರೆ ಮಧ್ಯದಲ್ಲಿ ಸ್ವಲ್ಪ ವೀಕ್ ಆಗ್ಬಿಟ್ಟಿದೆ ಅಂತ. ಗೌತಮಿಯಿಂದ ಅಂತ ಏನು ಹೇಳ್ಕೊಂಡಿಲ್ಲ, ನೋಡೋರಿಗೆ ಹಂಗೆ ಕಾಣುತ್ತೆ. ಸೊ ಗೌತಮಿ ಒಬ್ಬರು ಅವ್ರು ಸಪ್ರೇಟಾಗಿ ಇದ್ಬಿಟ್ಟಿದ್ರೆ ಮಂಜಣ್ಣನೇ ಟಾಪಲ್ಲಿರೋರು. ಸ್ಟಾರ್ಟಿಂಗ್ ವಾರದಲ್ಲಿ ಇಷ್ಟು ಚೆನ್ನಾಗಿ ಎಂಟರ್ಟೈನ್ ಮಾಡಿಕೊಂಡು ಚೆನ್ನಾಗಿ ಗೇಮ್ ಆಡ್ಕೊಂಡು ಎಲ್ಲ ಆಡ್ಕೊಂಡಿದ್ರು. ಸೊ ಹೋಗ್ತಾ ಹೋಗ್ತಾ ಅದು ಒಂದು ಸ್ವಲ್ಪ ಕಡಿಮೆ ಆದಂಗೆ ಅನ್ನಿಸ್ತು. ಸೊ ಕೊನೆಯಲ್ಲಿ ಓಕೆ, ಇವಾಗ ಬೆಟರಾಗಿ ಅನಿಸ್ತಾ ಇದ್ದಾರೆ. ಅವ್ರು ಗೆದ್ದರು ಏನು ಮೋಸ ಇಲ್ಲ. ನೋಡೋಣ ಅವ್ರೇನಾರ ಗೆಲ್ತಾರ ಇಲ್ವೋ ಅಂತ ಕಮೆಂಟ್ ಹಾಕಿ ನೀವು. ನೆಕ್ಸ್ಟು ಅದು ಬಂದರೆ ತ್ರಿವಿಕ್ರಮು. ತ್ರಿವಿಕ್ರಮ್ ಟಾಸ್ಕ್ ಅಂದರೆ ಫುಲ್ ಮಾಸ್ಟರು. ಅವರೇ ಬಿಗ್ ಬಾಸಲ್ಲಿ ಎಲ್ಲರೂ ತ್ರಿವಿಕ್ರಮ್ನ ಬಿಟ್ಟು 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 ಕೊನೆ ವಾರದಲ್ಲಿ ಟಾಸ್ಕ್ ಆಡಿದರು. ಸೊ ತ್ರಿವಿಕ್ರಮ್ನ ಗೆದ್ಬಿಡ್ತಾನೆ, ಫೈನಲ್ಗೆ ಹೋಗ್ಬಿಡ್ತಾನೆ ಅಂತವ. ಸೊ ಟಾಸ್ಕಲ್ಲೆಲ್ಲ ತುಂಬಾ ಚೆನ್ನಾಗಿ ಆಡಿದ್ದಾರೆ. ವ್ಯಕ್ತಿತ್ವದಲ್ಲಿ ಮೋಕ್ಷಿತ ಹೇಳ್ದಂಗೆ ಗೋಮುಖ ವ್ಯಾಘ್ರ ಈ ಥರ ಎಲ್ಲ ಅದೆಲ್ಲ ಸುಳ್ಳು. ಚೆನ್ನಾಗಿ ಆಡ್ಕೊಂಡ್ ಬಂದಿದ್ದಾರೆ ತ್ರಿವಿಕ್ರಮ್ನು. ಬಟ್ ಕೆಲವೊಬ್ರಿಗೆ ಇಷ್ಟ ಆಗಲ್ಲ, ಕೆಲವೊಬ್ರಿಗೆ ತುಂಬಾ ಇಷ್ಟ. ಫ್ಯಾನ್ಸ್ ನೋಡಿದ್ರೆ ಹನುಮಂತ ಮತ್ತು ತ್ರಿವಿಕ್ರಮ್ಗೆ ಜಾಸ್ತಿ ಇರೋದು ಹೊರಗಡೆ ನೋಡ್ತಿದ್ರೆ. ಸೊ ಟಾಪ್ ಟು ಹ್ಞೂ ಟಾಪ್ ಟೂ ಅಲ್ಲಿ ಅವರಿಬ್ಬರು ಮೂರು ಜನ ಬರ್ಬೋದು ಅಂತ ನನ್ನ ಅನಿಸಿಕೆ.
ಮೋಕ್ಷಿತಂಗೂ ಅವ್ರೆ. ಹ್ಮ್
ಯಾರು ತ್ರಿವಿಕ್ರಮ್ ಮತ್ತು ಹನುಮಂತು. ಮಂಜಣ್ಣ ಬಂದರು ಬಂದರು ಹೇಳೋಕ್ಕಾಗಲ್ಲ. ಕೊನೆ ಮೂಮೆಂಟಲ್ಲಿ ಬಿಗ್ ಬಾಸ್ ಅವ್ರು ನಿಜವಾಗ್ಲೂ ಗೆಲ್ಲಿಸ್ತಾರೋ ಓಟ್ ಮುಖಾಂತರ ಗೆಲ್ಲಿಸ್ತಾರೋ ಏನೋ ಗೊತ್ತಿಲ್ಲ, ಹೆಂಗೆ ವರ್ಕ್ ಆಗುತ್ತೆ ಇದು ಗೊತ್ತಾಗಲ್ಲ.
ಹ್ಮ್
ಸೊ ಒಟ್ಟಿನಲ್ಲಿ ನಮ್ಮ ಪ್ರಕಾರ ಟಾಪ್ ಟೂ ಅಲ್ಲಿ ಹನುಮಂತು ಇಲ್ಲ ತ್ರಿವಿಕ್ರಮ್ ಗೆಲ್ಬೋದು ಅನ್ಸುತ್ತೆ. ಹನುಮಂತು ನನಗೆ, ಇಲ್ಲ ತ್ರಿವಿಕ್ರಮ್ ಗೆಲ್ಬೋದು.
ನನಗೇನ್ ಗೊತ್ತಾ, ಹನುಮಂತು ಗೆಲ್ಬಾರ್ದು ಅಂತ ಅನ್ಸುತ್ತೆ.
ಯಾಕೆ
ಹ್ಮ್.
ಯಾಕೆ ಅಂದ್ರೆ ಹೊರ್ಗಡೆ ಎಲ್ಲಾ ಪ್ರೋಗ್ರಾಮಲ್ಲೂ ಹೋಗೋನೆ, ಅದರಲ್ಲಿ ಸೆಕೆಂಡ್ ಬಂದಿದ್ದಾನೆ ಎಲ್ಲ ಐತೆ.
ಹ್ಮ್
ಆಮೇಲೆ ಅವ್ನ ಮುಗ್ಧತೆ ನೋಡ್ಬಿಟ್ಟು ಎಲ್ಲಾರು ವೋಟ್ ಮಾಡಿ ಗೆಲ್ಸೋದು, ಕಷ್ಟಪಟ್ಟು ಫಸ್ಟ್ ಡೇ ಇಂದನೂ ಆಡ್ಕೊ ಬಂದಿರೋರು ಅವರೇ, ಹಂಗೆ ಮಾತಾಡಿರೋರು ಅವರೇ. ಇವಾಗ ನಾವು ನಾಮಿನೇಟ್ ಮಾಡಕ್ಕೆ ಏನಾದ್ರು ಒಂದು ಹೇಳ್ಬೇಕು ಅಂದ್ರೆ ಅವ್ನು ನಿಮ್ದು ನೀವ್ ಹೇಳಿ, ನಂದು ನಾನು ಹೇಳಿದ್ದೀನಿ, ಅದು ವಾದ ಮಾಡ್ಬೋದು ತಾನೆ.
ಹಾ ಅದು
ಒಳ್ಳೋನ ಯಾಕಪ್ಪ ಟ್ರೈ ಮಾಡ್ಬೇಕು, ಅದ್ ಬೇರೆದಕ್ ಮಾತಾಡ್ದ ಅದೇನೇ ಹೇಳ್ತಿರೋದು.
ಅದು ಅವನ ಸ್ಟ್ರಾಟಜಿ ಇರ್ಬೋದಲ್ಲ. ಹಾ
ಮಾ ಎಲ್ಲಾರು ಮಾತಾ ಎಲ್ಲಾರು ಹಂಗೆ ಮಾಡಿದ್ರೆ ಬಿಗ್ ಬಾಸ್ ನೋಡಕ್ಕೆ ಆಯ್ತಿರ್ಲಿಲ್ಲ. ಎಲ್ಲಾರು ಹಂಗೆ ಮಾಡಿದ್ರೆ ಓಟ್ ಹಾಕ್ಬಿಟ್ಟಿರೋರು ಎಲ್ಲಾರ್ಗುವೆ.
ಅದಕ್ಕೆ ಒಬ್ಬೊಬ್ರು ವ್ಯಕ್ತಿತ್ವ ಒಂದೊಂದ್ ತರ ಇರುತ್ತೆ. ಹನುಮಂತ ಹಂಗಿಂದಾನೇ ಜಾಸ್ತಿ ಇಷ್ಟ ಆಗಿರೋದು, ನಿನ್ಗೆ ಇಷ್ಟ ಆಗದೆ ಇರ್ಬೋದು.
ಅವ್ರ ನೋಡ್ಕೊಂಡು ಎಲ್ಲಾರು ಹ್ಮ್ ಅಂದ್ರೆ ಇಷ್ಟನೇ ಅಂದ್ರೆ ನನಗೆ ಫಸ್ಟ್ ಇಂದ ಆಡಿಲ್ಲ, ಆಮೇಲೆ ಆತರ ಮಾತಾಡೋದು
ಎಲ್ಲಾರ್ಗು ಹಾ ನಮ್ಮಂತವ್ರಿಗೆ ಇಷ್ಟ ಆಗ್ತಾರೆ ಹನುಮಂತ ಅವರು. ಸೊ ತ್ರಿವಿಕ್ರಮ್ ಬಂದು ಹಾಸನ ಸೈಡ್ ಅಂತೆ, ನಮ್ಮೂರ್ ಸೈಡ್ ಅವರು. ನನಗಂತೂ ಗೊತ್ತಿಲ್ಲ ಯಾವ ಊರ್ ಕಡೆ ಏನು ಅಂತ.
ಹಾಸನ್ ಅಂತ ಅವರೇ ಹೇಳ್ಕೊಂಡ್ರು.
ಹ್ಮ್ ಹೌದು, ಅವ್ರಮ್ಮ ಬಂದಾಗ ಹೇಳಿದ್ರಲ್ಲ. ಸೊ ಓಕೆ,
ಅವನು ಹೇಳೋನೆ ಅದು ಇದ್ರಲ್ಲೆಲ್ಲ.
ಅವರಿಬ್ರಲ್ಲಿ ಯಾರೇ ಗೆದ್ರು ಓಕೆ. ಸೊ ಹನುಮಂತ ಗೆದ್ರೆ ಡಬಲ್ ಓಕೆ,
ನಂಗೇನ ತ್ರಿವಿಕ್ರಮು ಇಲ್ಲಾಂದ್ರೆ ಮಂಜಣ್ಣ, ಅವ್ರಿಬ್ರಲ್ಲಿ ಯಾರನ್ನ ವಿನ್ ಅಂದ್ರೆ ಖುಷಿ.
ಹನುಮಂತ ಗೆಲ್ಲೋದು ಇಷ್ಟ ಇಲ್ಲ.
ಹ್ಮ್ ಆ ಆಮೇಲೆ ಎಲ್ಲಾ ಬೈಕ್ ನಂಗ ಹನುಮಂತ ಇಷ್ಟ ಅಂತ, ನಂಗೂ ಇಷ್ಟ ಅಂದ್ರೆ ಗೆಲ್ಲೋದ್ ಇಷ್ಟ ಆಗಲ್ಲ.
ಸೊ ನೋಡೋಣ, ಇವತ್ತು ಫೈನಲ್ ಹನ್ನೊಂದು ಗಂಟೆಗೆ ಗೊತ್ತಾಗುತ್ತೆ.
ಎಲ್ಲಾರು ಇಷ್ಟ ನಂಗೆ ಬಿಗ್ ಬಾಸ್ ಅಲ್ಲಿ, ಆದ್ರೆ ಗೆಲ್ಲೋದು ಇಷ್ಟ ಆಗಲ್ಲ. ಯಾಕೆಂದ್ರೆ ಒಂದೊಂದು ಒಂದೊಂದ್ ತರ ತೋರ್ಸುತ್ತೆ ಒಂದೊಂದ್ಸಲಿ ಬುದ್ಧಿ. ಅವ್ರ ಬಗ್ಗೆ ಮಾತಾಡೋದು, ಇವ್ರ ಬಗ್ಗೆ ಮಾತಾಡೋದು, ಒಂಥರ ಇದಾಗ್ ಮಾತಾಡೋದು. ಅವ್ನು ಇನ್ನೊಂದ್ ಏನಂದ್ರೆ ಹನುಮಂತ ಗೆಲ್ಸ್ಬೋದಾಯ್ತಲ್ಲ, ಆ ಧನರಾಜ್ನ ಸೇವ್ ಮಾಡ್ಬೋದಾಯ್ತಲ್ಲ.
ಸರಿ, ಓಕೆ ಗೈಸ್, ಸೇಫ್ ಮಾಡಿದ್ರೆ ಏನಾಗುತ್ತೆ ಗೊತ್ತಾ ಗೈಸ್, ಅವನು ತಪ್ಪು ಮಾಡ್ಬಿಟ್ಟಿದ್ದಾನೆ ಈಗ ಆಲ್ರೆಡಿ ಗೊತ್ತಾಗ್ಬಿಟ್ಟಿದೆ.
ಹ್ಮ್ ಏನಾಗತ್ತೆ ತಪ್ಪು ಮಾಡಿದ್ರೆ ನನ್ನ ಅವನು ಅವ್ನು ಡೈರೆಕ್ಟಾಗಿ ಒಪ್ಕೊಳಲ್ಲ. ಆತರ ಹೇಳ್ಬಿಟ್ಟೆ ಅವ್ನು ನನ್ ಗೆಳೆಯ ಡೈರೆಕ್ಟಾಗಿ ಹೇಳಿ ಒಪ್ಕೊಳಲ್ಲ, ಅದಕ್ಕೋಸ್ಕರನಾರ ಉಳಿಸ್ಕೋದೆ ಅವ್ನು ಉಳ್ಕೋತಿದ್ನಲ್ಲ.
ಓ ಹಂಗ್ ಬರಲ್ಲ, ಅವನು ತಪ್ಪು ತಪ್ಪೇ, ಅವ್ನು ಹೇಳ್ತಾನಲ್ಲ ತಪ್ಪು ಯಾರೇ ಮಾಡ್ಲಿ.
ಏನು ಗೊತ್ತಾ ಗೈಸ್, ಈ ಮೋಕ್ಷಿತಂದು ಹನುಮಂತಂದು ಅವ್ರಮ್ಮ ಬಂದಾಗ ಹೇಳ್ಬಿಡ್ತಾರೆ, ಮೋಕ್ಷಿತ ಅವ್ರಮ್ಮ. ಅವಾಗ ಅವ್ರಿಗೆ ಏನ್ ಅನ್ಸ್ಬಿಡುತ್ತೆ, ವಿಟಿ ಹಾಕ್ತಾರಲ್ಲ ಅವ್ರು ನೋಡ್ಬಿಟ್ಟು ಏನಂತಾರೆ, ಓ ನಮ್ಮಿಬ್ರಲ್ಲಿ ಇದ್ದೇ ಇರುತ್ತೆ ಅಂದ್ಬಿಟ್ಟು ಅವ್ರವ್ರನ್ನೇ ಸೇಫ್ ಮಾಡ್ಕೊಂಡು ಅವ್ರವ್ರೇ ಚೆನ್ನಾಗ್ ಆಗ್ಬಿಟ್ರು.
ಸೊ ಇನ್ನೊಂದೇನಾಗುತ್ತೆ, ಧನರಾಜನ್ ಏನಾರ ಸೇಫ್ ಮಾಡಿದ್ರೆ ಹನುಮಂತು, ಧನರಾಜಿಗೆ ಬರೋ ಓಟು ಸ್ವಲ್ಪ ಡಿವೈಡ್ ಆಗಿದೆ. ಧನರಾಜ್ ಫ್ಯಾನ್ಸ್ ಎಲ್ಲ ಈಗ ಹನುಮಂತಂಗೆ ಹಾಕ್ತಾರೆ, ಯಾಕೆ ದೋಸ್ತ ಫ್ರೆಂಡ್ಸು ಅನ್ನೋದು ಕ್ಯಾಲ್ಕುಲೇಟ್ ಮಾಡ್ತಾನೆ. ಹನುಮಂತ ಅಷ್ಟು ದಡ್ಡ ಅಂತ ಹೇಳಂಗಿಲ್ಲ, ಬುದ್ಧಿವಂತ ಇದ್ದಾನೆ, ಎಲ್ಲದನ್ನೂ ಯೋಚನೆ ಮಾಡಿರ್ತಾನೆ, ಬಟ್ ಬಾಯ್ಬಿಟ್ಟು ಏನು ಹೇಳಲ್ಲ, ತೋರಿಸ್ಕೊಳ್ಳಲ್ಲ. ಸೊ ಅದೆಲ್ಲ ಯೋಚನೆ ಮಾಡಿ ಹನುಮಂತ್ ಧನರಾಜ್ ಓಟು ಬರಲಿ ನನಗೆ.
ಲಾಸ್ಟ್ ವರೆಗೂ ನಾನು ಸಿಟ್ಕೊಂಡಿರೋದೇ ನೋಡಿರ್ಲಿಲ್ಲ ಹನುಮಂತ.
ಹ್ಮ್
ಲಾಸ್ಟ್ ಅಲ್ಲಿ ನಾನು ಇವಾಗ ಆಟ, ನಾನು ಅವಾಗಿಂದ ನಾನು ಶುರು ಮಾಡಿದ್ದೀನಿ ಆಟ, ಅದನ್ನ ಫಸ್ಟ್ ಇಂದಾನು ಮಾತ್ ಮಾತಾಡ್ ಆತರ ಮಾತಾಡ್ಕೊಂಡ್ ಬರ್ಬೋದಾಯ್ತಲ್ವಾ, ಬೇರೆ ಬೇರೆ ಆಟ ಏನೇನೋ
ಅದು ತಿಳ್ಕೊ, ಅದು ಅವ್ರದ್ದು ಸ್ಟ್ರಾಟಜಿ ಇರುತ್ತಲ್ವಾ. ಇವ್ರು ಏನೇ ಮಾಡ್ರು ಹನುಮಂತನ ಬಿಡಲ್ಲ ಗೈಸ್, ನಮ್ಗೆ ಏನೇ ಆಗ್ಲಿ ಹನುಮಂತ ಗೆಲ್ಲಿ ಅನ್ನೋದೇ ಇರೋದು. ಸೊ ನೋಡೋಣ ಯಾರು
ಎಲ್ಲಾರ್ದು ತಪ್ಪಿರುತ್ತೆ ಅಂದ್ರೆ ಇವು ಅಂದ್ರೆ ತೋರ್ಸ್ಕೊಳಲ್ಲ ಅಷ್ಟೇನೆ ನೋಡ್ಬೇಕು.
ಸಂಜೆ ಶೂಟಿಂಗ್ ಮಾಡಿ ಇವತ್ತು ಗೆಲ್ಲಿಸ್ತಾರೆ ಒಟ್ಟಿನಲ್ಲಿ. ಹತ್ತು ಹನ್ನೊಂದು ಗಂಟೆಗೆ ಗೊತ್ತಾಗುತ್ತೆ ರಿಸಲ್ಟು, ಅದನ್ನ ನೋಡೋಣ, ತಿಳ್ಕೊಳ್ಳೋಣ. ಸೊ ನಿಮ್ಗೆ ಯಾರು ಗೆಲ್ಲಬೇಕು ಕಮೆಂಟ್ ಆಗಿ ಗೈಸ್, ನೋಡೋಣ.
ಹ್ಮ್ ನನಗ್ ಮಾತ್ರ ಮಂಜಣ್ಣ, ತ್ರಿವಿಕ್ರಮ್. ತ್ರಿವಿಕ್ರಮ್ ಪಕ್ಕ ಗೆಲ್ಬೇಕು ಅಂತ ತುಂಬಾ ಇದೈತೆ, ಬ್ಲೆಸ್ ಐತೆ ತ್ರಿ ತ್ರಿವಿಕ್ರಮ್ ಗೆಲ್ಬೇಕು ಅಂತ.
ಅದು ಎಷ್ಟು ಓಟ್ ಹೇಳಿ, ಐದು ಕೋಟಿ ಚಿಲ್ಲರೆ ಓಟ್ ಬಂದಿರೋದು ಒಬ್ರಿಗೆ ವಿನ್ನರ್ಗೆ. ಸೊ ಒಬ್ಬೊಬ್ಬರು ಹಂಡ್ರೆಡ್ ಹಂಡ್ರೆಡ್ ವೋಟ್ಸ್ ಅಲ್ವಾ, ನೈಂಟಿ ನೈನ್ ವೋಟ್ಸು, ಆಲ್ಮೋಸ್ಟ್ ಒಂದು ಹತ್ತು ಲಕ್ಷ ಜನ ಓಟ್ ಹಾಕ್ಬಿಟ್ರೆ ಐದು ಕೋಟಿ ಓಟ್ ಬಂದ್ಬಿಡುತ್ತೆ.
ಈ ತ್ರಿವಿಕ್ರಮ್, ಈ ಮಂಜಣ್ಣ ಏನ್ ಗೊತ್ತಾ, ಫಸ್ಟ್ ಇಂದನು ಅವ್ರ ಇವ್ರ ಜೊತೆ ಜಗಳ ಆಡ್ಕೊಂಡು ಅವ್ರ ಒಳ್ಳೆಯವರಾಗೆ ಇರ್ತಾರೆ.
ಸೊ
ಆದ್ರೆ ಅವ್ರ ಜೊತೆ ಜಗ್ ಗೊತ್ತು ಅಲ್ಲ, ಅವ್ರು ಒಳ್ಳೆಯವರಾಗೆ ಇರ್ತಾರೆ,
ಬಿಗ್ ಬಾಸ್ ಬರೀ ಜಗಳ ಟಾಸ್ಕ್ ಅಲ್ಲ, ವ್ಯಕ್ತಿತ್ವ. ನಮ್ಮ ಮೋಕ್ಷಿತನ್ ತರ ಒಳ್ಳೆ ವ್ಯಕ್ತಿತ್ವ ಇರ್ಬೇಕಲ್ವಾ ಗೈಸ್? ಕಮೆಂಟ್ ಹಾಕಿ. ಸೊ ನಾವು ಇಬ್ರು ಮಾತಾಡ್ತಾನೆ ಇರ್ತೀವಿ.
ಒಳ್ಳೆಯವರಾಗೆ ಇರ್ತಾರೆ. ಆದ್ರೂನು ಬೇರೆಯವ್ರು ಮಾತಾಡ್ದಾಗ ಅವ್ರು ಜಗಳ ಆಡೇ ಆಡ್ತಾರೆ. ಆದ್ರೂ ಅಷ್ಟು ಆಟದಲ್ಲಿ ಎಲ್ಲಾ ಆಟದಲ್ಲೂ ಗೆದ್ಕೊಂಡು ಎಲ್ಲ ಇದ್ ಮಾಡ್ಕೊ ಬಂದವರಲ್ಲ ತ್ರಿವಿಕ್ರಮ್ ಮತ್ತೆ ಮಂಜಣ್ಣ, ಅದು ಖುಷಿ ಆಗುತ್ತೆ ನಂಗೆ.
ಸೊ ಓಕೆ ಗೈಸ್, ನೋಡೋಣ ನಿಮ್ಮ ಪ್ರಕಾರ ಯಾರು ಗೆಲ್ತಾರೆ, ಟಿವಿಲಿ ಯಾರು ಗೆಲ್ಲಿಸ್ತಾರೆ.
ನನ್ ಪ್ರಕಾರ ತ್ರಿವಿಕ್ರಮ್ ಪಕ್ಕಾ ಗೆಲ್ಬೇಕು ಅಂತ ಆಸೆ ಐತಿ ಗೈಸ್.
ನಮ್ಮ ಪ್ರಕಾರ ಹನುಮಂತು ಗೆಲ್ಬೇಕು ಗೈಸ್.
ಬ್ಲೆಸ್ ಮಾಡ್ಕೊತಾ ಇದೀನಿ
ನೋಡೋಣ ಯಾರು ಗೆಲ್ತಾರೆ.
ತ್ರಿವಿಕ್ರಮ್ ಗೈಸ್, ತ್ರಿವಿಕ್ರಮ್.